ನಮಸ್ಕಾರ ಸ್ನೇಹಿತರೆ, H N C all in one ಚಾನೆಲ್ನ ಇನ್ನೊಂದು ವಿಶೇಷ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಈ ವಿಡಿಯೋದಲ್ಲಿ ನಾನು ದ್ವಾದಶ ರಾಶಿಗಳವರ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಅಕ್ಟೋಬರ್ ತಿಂಗಳಿನ ದ್ವಾದಶ ರಾಶಿಗಳವರ ಭವಿಷ್ಯವನ್ನು, ಸಂಕ್ಷಿಪ್ತ ಭವಿಷ್ಯವನ್ನು ತಿಳ್ಕೊಳ್ಳೋಣ. ಮೇಷರಾಶಿಯ ಬಗ್ಗೆ ಹೇಳೋದಾದರೆ, ಬಂಧು ಬಾಂಧವರಿಂದ ಸಹಾಯ ದೊರೆಯುತ್ತವರಿಗೆ ಧೈರ್ಯ ಸ್ಥೈರ್ಯ ಹೆಚ್ಚಾಗುತ್ತೆ. ಭೂಮಿ, ವಾಹನ ಖರೀದಿ ಮಾಡ್ತಾರೆ, ಆಸ್ತಿ ವೃದ್ಧಿಯಾಗುತ್ತೆ. ಉದ್ಯೋಗ ಮತ್ತು ಸಹಕಾರಿ ವ್ಯವಹಾರಗಳಲ್ಲಿ ಅವರಿಗೆ ಮುನ್ನಡೆ ಸಿಗತ್ತೆ. ಆರೋಗ್ಯ ಉತ್ತಮವಾಗಿರುತ್ತೆ. ಧನಲಾಭ ಅಧಿಕ, ಹೂಡಿಕೆಯತ್ತ ಮನಸ್ಸು ಮಾಡ್ತಾರೆ, ಆದರೆ ಮಾಡೋದಿಲ್ಲ ಹೂಡಿಕೆಯನ್ನು. ಸಹೋದ್ಯೋಗಿಗಳಿಂದ ಮುನ್ನಡೆ ಸಿಗತ್ತೆ. ಮನೆಯಲ್ಲಿ ಸಂತಸದ ವಾತಾವರಣ. ಸ್ವಲ್ಪ ಹಿಂಜರಿಕೆಯನ್ನು ಬಿಡಬೇಕು, ಮಾಡಲೋ ಬೇಡವೋ ಅನ್ನುವಂತಹ ಕನ್ಫ್ಯೂಷನನ್ನು ತೆಗೆದು ಹಾಕಿದರೆ ಮಾತ್ರ ವೃತ್ತಿಯಲ್ಲಾಗಲಿ ಇನ್ನೊಂದರಲ್ಲಾಗಲಿ ಮುಂದುವರಿಯೋಕ್ಕೆ ಸಾಧ್ಯ ಇದೆ. ಹಿಂಜರಿತ ಇದ್ದರೆ, ಹಿಂಜರಿತಗಳಿಂದ ಯಾವಾಗಲೂ ಸಹ ಜೀವನದಲ್ಲಿ ಏನನ್ನು ಸಾಧಿಸ್ಲಿಕ್ಕೆ ಆಗಲ್ಲ. ಧೈರ್ಯವೇ ಸರ್ವತ್ರ ಸಾಧನ. ಆದ್ದರಿಂದ ಮೇಷರಾಶಿಯವರು ಹಿಂಜರಿಕೆಯನ್ನು ಬಿಡಬೇಕು. ಈ ಮೇಷರಾಶಿಯವರ ಇನ್ನೊಂದು ಗುಣ ಸ್ವಭಾವ ಅಂತ ಹೇಳಿದ್ರೆ, ಯಾವಾಗಲೂ ಕಂಫರ್ಟ್ ಝೋನನ್ನು ಹುಡ್ಕೋದು. ಸದಾಕಾಲ ಜೀವನದಲ್ಲಿ ಕಂಫರ್ಟ್ ಝೋನನ್ನು ಹುಡುಕ್ತಾ ಇದ್ದರೆ ಜೀವನದಲ್ಲಿ ಏನೂ ಸಾಧನೆ ಮಾಡೋಕ್ಕಾಗಲ್ಲ. ಆ ಕಂಫರ್ಟ್ ಝೋನಿಂದ ಹೊರಗಡೆ ಬಂದಾಗ ಮಾತ್ರ ಹೊಸ ಹೊಸ ಅವಕಾಶಗಳು ನಮ್ಮನ್ನು ಹುಡ್ಕೊಂಡು ಬರ್ತವೆ. ಅವಕ್ಕೆ ನಾವು ಧೈರ್ಯದಿಂದ ಮುನ್ನುಗ್ಗಿದ್ರೆ ಮಾತ್ರ ಯಶಸ್ಸು ಖಂಡಿತ ಸಿಗುತ್ತೆ. ಇಲ್ಲ ಅಂತೇಳಿ ಹೇಳಿದ್ರೆ ಮೇಷರಾಶಿಯವರು ಇದ್ದಲ್ಲೇ ಇರ್ತಾರೆ, ಆರಕ್ಕೆ ಏರಲ್ಲ ಮೂರಕ್ಕೆ ಇಳಿಯಲ್ಲ ಅನ್ನುವಂಥ ಪರಿಸ್ಥಿತಿಯಲ್ಲೇ ಇರ್ತಾರೆ. ಆರಕ್ಕೆ ಏರಬೇಕು ಅಂತಂದರೆ ಕಂಫರ್ಟ್ ಝೋನಿಂದ ಹೊರಗಡೆ ಬನ್ನಿ, ಧೈರ್ಯದಿಂದ ಕೆಲಸವನ್ನು ಮಾಡಿ, ಅವಕಾಶಗಳನ್ನು ಬಾಚ್ಕೊಳ್ಳಿ. ಆಗ ನೀವು ಅತಿ ಉತ್ತಮವಾದ ಭವಿಷ್ಯವನ್ನು ಕಾಣ್ತೀರಾ ಅಕ್ಟೋಬರ್ ತಿಂಗಳಲ್ಲಿ. ಇನ್ನು ವೃಷಭ ರಾಶಿಯವರು ಬಸವನ ಗುಣ ಇರ್ತಕ್ಕಂತಹವರು, ಅಂದರೆ ಸದಾಕಾಲ ತಾಳ್ಮೆಯಿಂದ ಲಕ್ಸುರಿಯಾಗಿ ಜೀವನವನ್ನು ಕಳೀತಕ್ಕಂಥವ್ರು ವೃಷಭ ರಾಶಿಯವರು. ಇವರಿಗೆ ಏನಿದೆ ಅಕ್ಟೋಬರ್ ತಿಂಗಳಲ್ಲಿ ಅನ್ನೋದನ್ನು ನೋಡೋದಾದರೆ, ಗೋಚಾರ ಫಲವನ್ನು ವೃಥಾ ಸಂಚಾರ ಮಾಡ್ತಾರೆ ಇವರು. ಹೆಚ್ಚು ಖರ್ಚು ಮಾಡ್ತಾರೆ, ಕೈಯಲ್ಲಿದ್ದಷ್ಟನ್ನು ಖರ್ಚು ಮಾಡ್ಕೊಂಡು ಆರಾಮಾಗಿ ಅಲ್ಕೊಂಡು ಯಾರಿಗೇನೇ ಆಗಲಿ ನನಗಿದ್ರೆ ಸಾಕು ಅನ್ನೋ ರೀತಿಯಲ್ಲಿ ಬೇರೆ ಬೇರೆ ದೇಶ ವಿದೇಶಗಳನ್ನು ಪ್ರದೇಶಗಳನ್ನು ಸುತ್ತೋಡ್ಕೊಂಡು ಆರಾಮಾಗಿ ಇರ್ತಾರೆ. ಹಣ ಅಧಿಕವಾಗಿ ಖರ್ಚು ಮಾಡ್ತಾರೆ. ಇನ್ನು ವೃಷಭ ರಾಶಿಯ ಮಕ್ಕಳ ಬಗ್ಗೆ ಹೆಚ್ಚಿನ ಜವಾಬ್ದಾರಿ ಅಗತ್ಯ ಇರುತ್ತೆ. ಮಕ್ಕಳ ಬಗ್ಗೆ ಅವರು ಕಾಳಜಿಯನ್ನು ವಹಿಸೋದು ಕಡಿಮೆ. ಮಕ್ಕಳ ಬಗ್ಗೆ ಎಚ್ಚರಿಕೆಯನ್ನು ವಹಿಸಲೇಬೇಕಾದಂತಹ ಪರಿಸ್ಥಿತಿ ಅಕ್ಟೋಬರ್ ತಿಂಗಳಲ್ಲಿ ಬರುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚಿನ ಪ್ರಶಂಸೆ ಸಿಗ್ಬೋದು, ಆದರೆ ಅಷ್ಟೊಂದು ಪ್ರಾಶಸ್ತ್ಯ ಸಿಗುತ್ತೆ ಅಥವಾ ಹೆಚ್ಚು ಪ್ರಗತಿ ಸಿಗುತ್ತೆ ಅನ್ನೋದನ್ನು ನಿರೀಕ್ಷೆ ಮಾಡಲಿಕ್ಕಾಗಲ್ಲ. ಹಾಗೇನೆ ತೇಲ್ತಾ ಈಗಿರೋ ಪರಿಸ್ಥಿತಿನೇ ಮುಂದುವರಿತಾ ಇರುತ್ತೆ. ಧಾರ್ಮಿಕ ಕಾರ್ಯಗಳಿಗೆ ಸ್ವಲ್ಪ ಹಣನ ವಿನಿಯೋಗ ಮಾಡ್ತೀರಾ, ಧಾರ್ಮಿಕ ಕ್ಷೇತ್ರಗಳಿಗೆ ನೀವು ಭೇಟಿಯನ್ನು ಕೊಡ್ತೀರಾ. ಉನ್ನತ ಸ್ಥಾನಮಾನ ಗೌರವ ಲಭ್ಯ ಆಗುವ ಸಂದರ್ಭಗಳು ಬರುತ್ತೆ. ಆದರೆ ಎಚ್ಚರಿಕೆಯಿಂದ ಇರಬೇಕು. ಕೆಲಸ ಕಾರ್ಯಗಳಲ್ಲಿ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ಮಾತ್ರ ಇದು ಸಿಗುತ್ತೆ. ಕೆಲವು ಸರ್ತಿ ಆಗಾಗ ಮನೋಚಿಂತೆ ಕಾಡುತ್ತೆ ಮತ್ತು ಶತ್ರುಭಯನೂ ಸಹ ಕಾಡುತ್ತೆ.
ಧನಾಗಮ ಇರುತ್ತೆ, ಧನಾಗಮಕ್ಕೆ ತಕ್ಕಂತೆ ಅದಕ್ಕಿಂತ ಸ್ವಲ್ಪ ಹೆಚ್ಚೇ ಖರ್ಚು ಮಾಡ್ತೀರಾ, ಅದರ ಬಗ್ಗೆ ಬಹಳ ಎಚ್ಚರ ಇರಬೇಕು. ಮಕ್ಕಳ ವಿಚಾರದಲ್ಲಿ ಸಂತೃಪ್ತಿ ಇರುತ್ತೆ. ಕೌಟುಂಬಿಕ ಕಲಹಗಳು ಅಲ್ಲಲ್ಲಿ ಕಂಡು ಬಂದರೂ ಸಹ ಗೃಹ ಸೌಖ್ಯ ಇರುತ್ತೆ. ದಂಪತಿಗಳಲ್ಲಿ ಹೊಂದಾಣಿಕೆ ಕಂಡುಬರುತ್ತೆ. ಬಂಧು ಬಾಂಧವರಲ್ಲಿ ಸ್ವಲ್ಪ ವಿರೋಧ ಕಂಡು ಬಂದರೂ ಸಹ ನಿಮ್ಮ ಮಾತನ್ನು ಕಂಟ್ರೋಲಲ್ಲಿ ಇಟ್ಕೊಂಡು ಅವ್ರ ಜೊತೆಗೆ ಸನ್ನಡತೆಯಿಂದ ಇದ್ದರೆ ಎಲ್ಲ ವಿಧವಾದಂತಹ ಸಹಕಾರವನ್ನು ನಿಮಗೆ ಖಂಡಿತವಾಗಿಯೂ ಕೊಡ್ತಾರೆ. ಆದ್ದರಿಂದ ವೃಷಭ ರಾಶಿಯವರು ಸ್ವಲ್ಪ ಮನಸ್ಸನ್ನು ಹಿಡಿತದಲ್ಲಿ ಇಟ್ಕೊಂಡು ಅಕ್ಟೋಬರ್ ತಿಂಗಳಲ್ಲಿ ಮುನ್ನಡೆದಿದ್ದೇ ಆದರೆ ಖಂಡಿತವಾಗಿಯೂ ಸಹ ಏಳಿಗೆಯನ್ನು ಕಾಣ್ಬೋದು. ಮಿಥುನ ರಾಶಿಯವರು, ಇವರಿಗೆ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ಅಕ್ಟೋಬರ್ ತಿಂಗಳಲ್ಲಿ ಹಿನ್ನಡೆ ಆಗುತ್ತೆ. ಶುಭ ಕೆಲಸಗಳಿಗೆ ಇವರು ಹೆಚ್ಚು ಹಣವನ್ನು ವ್ಯಯ ಮಾಡ್ತಕ್ಕಂತಹ ಸಂದರ್ಭಗಳು ಬರ್ತವೆ. ಆದರೂ ಸ್ವಲ್ಪ ಕೈ ಹಿಡಿತ ಮಾಡಿಕೊಂಡು ಬೇಕಾದದ್ದಕ್ಕೆ ಮಾತ್ರ ಪ್ರಯಾರಿಟಿ ಮೇಲೆ ಅಂತಾರಲ್ಲ, ಪ್ರಥಮಾದ್ಯತೆಯ ಮೇಲೆ ಕೆಲಸವನ್ನು ಮಾಡ್ತಾ ಹೋಗಿದ್ದೇ ಆದರೆ ಅತಿ ಉತ್ತಮವಾದಂತಹ ಫಲ ಇವರಿಗೆ ಸಿಗುತ್ತೆ. ಹಣ ಖರ್ಚಾದರೂ ಸಹ ಅದು ಶುಭ ಕಾರ್ಯಗಳಿಗೆ ಆಗಿರೋದ್ರಿಂದ ಅದು ಸಂತೋಷವನ್ನು ಸಹ ನಿಮಗೆ ತಂದುಕೊಡುತ್ತೆ. ಮಕ್ಕಳ ಪ್ರಗತಿಯಲ್ಲಿ ಸಂತೋಷ ಇದೆ ನಿಮಗೆ. ವಿದ್ಯಾರ್ಥಿಗಳಿಗೆ ದೂರದ ಪ್ರಯಾಣ ಸಂಭವ, ಹೊರದೇಶಗಳಲ್ಲೆಲ್ಲ ಓದೋಕ್ಕೆ ಸೀಟ್ ಸಿಗೋದು ಅಥವಾ ಕೆಲಸ ಸಿಗೋದು, ಅನಿಗಳವರೇ ಓದಲಿಕ್ಕೆ ಅಂತ ಕಳಿಸೋದು, ಕೆಲಸನೂ ಮಾಡ್ಕೊತ ಓದ್ತಾ ಕೆಲಸ ಮಾಡ್ತಕ್ಕಂತಹ ಅವಕಾಶಗಳನ್ನು ಕೊಡೋದು, ಈ ರೀತಿಯಲ್ಲಿ ವಿದೇಶಗಳಿಗೆ ಹೋಗ್ತಕ್ಕಂತಹ ಹೆಚ್ಚು ಒಳ್ಳೊಳ್ಳೆ ಅವಕಾಶಗಳು ವಿದ್ಯಾರ್ಥಿಗಳಿಗೆ ಸಿಗತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಹರಿಸಲೇಬೇಕು. ಯಾಕಂದರೆ ಹೊರಗಡೆಗೆ ಆ ಕಡೆ ಈ ಕಡೆಗೆ ಓಡಾಡ್ತಿರ್ಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯನ್ನು ಹೊಂದಲೇಬೇಕಾಗುತ್ತೆ. ಸ್ವಲ್ಪ ನೀರು ಗೀರು ಕುಡಿಯೋತ್ತಿಗೆ ಎಚ್ಚರವನ್ನು ಹೊಂದಬೇಕು, ಸ್ವಲ್ಪ ಶುಚಿತ್ವವನ್ನು ಕಾಪಾಡಿಕೊಳ್ಳೇಬೇಕಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಹಿಡಿತ ಅಗತ್ಯ ಅಂತ ಆಗಲೇ ಹೇಳಿದೆ. ಇನ್ನೂ ಇಷ್ಟಾರ್ಥ ಸಿದ್ಧಿ ಮಾಡ್ಬೋದು. ಇಷ್ಟಾರ್ಥ ಸಿದ್ಧಿ ಮಾಡಬೇಕಾದ್ರೆ ಸ್ವಲ್ಪ ಮನಸ್ಸನ್ನು ಹಾಗೂ ವ್ಯವಹಾರಗಳನ್ನು ಶುದ್ಧವಾಗಿಟ್ಕೊಳ್ಬೇಕು. ದೇವತಾ ಕಾರ್ಯಗಳಲ್ಲಿ ಹೆಚ್ಚು ಆಸಕ್ತಿಯನ್ನು ಮಾಡ್ತೀರಾ. ಮಾಮೂಲಾಗಿ ಕುಲದೇವರ ಪ್ರಾರ್ಥನೆ ಅಥವಾ ಆಂಜನೇಯ ಸ್ವಾಮಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಬರ್ತಕ್ಕಂಥ ಎಡರು ತೊಡರುಗಳೆಲ್ಲ ನಿವಾರಣೆಯಾಗಿ ಮಿಥುನ್ ರಾಶಿಯವರು ಆರಾಮಾಗಿ ಇರಬಹುದು. ಅಕ್ಟೋಬರ್ ತಿಂಗಳು ಹೆಚ್ಚು ಏರಿಳಿತಗಳು ಇಲ್ಲದಂತಹ ಒಂದು ತಿಂಗಳು ಇವ್ರದ್ದಾಗಿರುತ್ತೆ. ಆದ್ದರಿಂದ ಚೆನ್ನಾಗಿ ಮಾಡ್ಕೊಳ್ಳೋದು ಬಿಡೋದು ನಮ್ಮ ಕೈಯಲ್ಲೇ ಇರೋದು. ಸಿಕ್ಕಿರೋ ಅವಕಾಶಗಳನ್ನು ಅತಿ ಉತ್ತಮವಾಗಿ ನಾವು ಬಳಸ್ಕೊಂಡಿದ್ದೆ ಆದರೆ ಉತ್ತಮವಾದ ಫಲಗಳೇ ಸಿಗುತ್ತೆ. ಸಿಕ್ಕಿರೋ ಅವಕಾಶಗಳನ್ನ ಬಳಸ್ಕೊಳ್ಳೋಕ್ಕೆ ಮೀನಾಮೇಷ ಎಣಿಸಿದ್ರೆ ಬರ್ತಕ್ಕಂತಹ ಪ್ರಗತಿನೂ ಸಹ ಮೀನಾಮೇಷ ಎಣಿಸುತ್ತೆ. ಇಷ್ಟೇ ಸಿಂಪಲ್ ಥಿಯರಿ. ಅದರಿಂದ ಮಿಥುನ ರಾಶಿಯವರು ಬಂದಿರತಕ್ಕಂತಹ ಅವಕಾಶವನ್ನು ಪ್ರಬುದ್ಧತೆಯಿಂದ ಎದುರಿಸಿದ್ದೆ ಆದರೆ ಹೆಚ್ಚಿನ ಒಳಿತನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಬಿಟ್ಟರೆ ಅಕ್ಟೋಬರ್ ತಿಂಗಳಲ್ಲಿ ಅತಿಯಾದಂತಹ ಏರಿಳಿತಗಳೇನು ಇರೋದಿಲ್ಲ. ಒಂದು ಸಮಾಧಾನಕರವಾದಂತಹ ತಿಂಗಳು ಇದಾಗಿರುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಸಹ ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇದೆ. ಮುಂದಿನ ಮೂರು ರಾಶಿಗಳ ಭವಿಷ್ಯವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ನಮಸ್ಕಾರ.